ಸ್ನೇಹಿತರೆ, ಈ ಸುಹಿಲ್ ಹತ್ರ ನಾನು ನೋಡ್ತಾ ಇದ್ನಲ್ಲ, ಇದೇ ABSಗೆ ಸ್ಟ್ರೈಕರ್ ಅಂತೇಳಿ. ಇವೆಲ್ಲ ಅತಿ ಹೆಚ್ಚು ಹಾಲು ಹಿಂಡೋ ಜಾತಿಗೆ ಸೇರುವಂತ ಹಸುಗಳು. ತುಂಬಾ ಸಾಧು, ತುಂಬಾ ಸೂಕ್ಷ್ಮ. ನಿಮ್ಮ ಮಕ್ಕಳಾಗ್ಲಿ ಯಾರೇ ಆಗ್ಲಿ ಕೂಡ ಆರಾಮ ಕೈ ಆಡಿಸಿ ಅದ್ರ ಜೊತೆ ಆಟ ಆಡ್ಬೋದು, ಆ ರೀತಿ ಇರ್ತವೆ ಹಸುಗಳಲ್ಲೇ. ಸೂಕ್ಷ್ಮ ಜಾತಿಯಲ್ಲಿ HF ಅಷ್ಟೇ ನಮಗೆ ಹಾಲು ಹಿಂಡಿ ಕೊಡುವಂಥದ್ದು. ಆದ್ರೆ ಒಂದು ಮಾತು ಹೇಳ್ತೀನಿ, ಯಾವುದೇ ಹಸುಗಳು ಚಂದ ಹಾಲು ಕೊಡ್ತಾವ ಅಂತ ಹೇಳಿದ್ರೆ ಸುಹಿಲ್ ಇಲ್ಲಿ ತೋರ್ಸ್ರಿ, ಈ ತರ ಇದೆಯಲ್ಲ, ಹಿಂಗೆ ಬರ್ಬೇಕು. ಇಲ್ಲಿ ಒಳ ಡಾಟ್ಸ್ಗಳು ಬರ್ಬೇಕು, ಈ ತರ ಇದೆ ಚಿಕ್ಕಿಗಳು, ನನ್ನ ಅನುಭವದಲ್ಲಿ ಹೇಳ್ತಿರುವಂಥದ್ದು. ಆಮೇಲೆ ಈ ಭಾಗ ನೋಡ್ರಿ, ಈ ಭಾಗದ ಅಗಲತೆ ಇಲ್ಲಿ ಬೋನ್ ತರ ಕಾಣುತ್ತಲ್ಲ, ಈ ತರ ಬರ್ಬೇಕು ಹಸುಗಳಿಗೆ. ಆಮೇಲೆ ಈ ಬಂದ ಈ ಸಂದರ್ಭದ ಯಾವುದೇ ರೀತಿ ಇಲ್ಲಿ ನಾವು ಒಟ್ಟು ನೋಡಿದಾಗ ನಮ್ಗೆ ಸೂಕ್ಷ್ಮತೆ, ಮೆದು ಭಾಗ ಇರ್ಬೇಕು, ಕಾಣ್ಬೇಕು. ಗಬ್ಬ ಇದೆ, ಮೂಳೆ ಭಾಗ ಇದೆಯಲ್ಲ, ನಾವು ಬೆರಳಿಟ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಕನಿಷ್ಠ 3ರಿಂದ 4 ಬೆರಳು ಕೂರ್ಬೇಕು, ಕೂರ್ತವೆ ಇವು. ಅಂದ್ರೆ ಅಷ್ಟು ಅಗಲ ಇದೆ ಅಂತೇಳಿ. ಶ್ವಾಸ ಭಾಗನೂ ಕೂಡ ಸ್ವಲ್ಪ ಹಿಂದಿಂದ ತಗೊಳ್ರಿ, ಶ್ವಾಸ ಭಾಗನೂ ಕೂಡ ಅಗಲ ಬಂದ್ರೆ ಹಾಲು ಹೆಚ್ಚು ಕೊಡುತ್ತೆ ಅಂತೇಳಿ. ಈ ತರ ಹಸುಗಳು ಇದ್ದಾಗ ಮೇಂಟೈನಿಂಗ್ ಎಷ್ಟು ಚಂದ ಮಾಡ್ತೀವೋ ಅಷ್ಟು ಒಳ್ಳೆಯದು. ಹಾಗಾಗಿ ನನಗೆ ತುಂಬಾ ಇಷ್ಟ ಆಗಿರೋ ಹಸು ಇಷ್ಟರಲ್ಲಿ ನಿಮ್ಮ 1,30,000 ಹಸುನೇ ನನ್ಗೆ ತುಂಬಾ ಇಷ್ಟ ಆಗಿದ್ದು. ಹಾಗೆ ಹಸು ಮೇಲೆ ಡಿಪೆಂಡ್ ಆಗುತ್ತೆ. ಈ ಭಾಗ ಎಲ್ಲ ವೈಟ್ ಬರಬೇಕು ABSಗೆ. ಈ ಕಡೆಯಿಂದ ಕೆಳಗಿಂದ ABSಗೆ ವೈಟೇ ಬರಬೇಕು ಯಾವತ್ತು ಹಂಗ. ಆಮೇಲೆ ಇದೆಲ್ಲ ಬ್ಲಾಕ್ ಹೊಡಿತಾ ಇದೆ ಅಂತ ಹೇಳಿದ್ರೆ ಸೆಮೆನ್ ಹೌದು, ಅದು HF they, ಆದ್ರೆ ABS semen ಅಲ್ಲ ಅಂತ ಅಷ್ಟೇ. ಹಿಂಗಿದೆ ನೋಡ್ರಪ್ಪ. ಒಣ ಮೇವಿಗೆ ತುಂಬಾನೇ ಜೀವ ಮಾಡುತ್ತೆ. ಸಾಕು ಸುಯಿಲ್. ಸ್ನೇಹಿತರೆ ನಮಸ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಬಂಧುಗಳೇ, ಇವತ್ತೊಂದು ಹಸು ಜಬರ್ದಸ್ತ್ ಆಗಿರ್ತಕ್ಕಂಥ ಒಂದು ಹಸು ಇದೆ, HF. ಏನ್ ಸುಹಿಲ್ ಅವ್ರು ಇಟ್ಕೊಂಡಿದಾರಲ್ಲ, ಈ ಹಸು ಸೇಲ್ಗಿರುವಂಥದ್ದು. ಈ ಹಸುದು ವಿಶೇಷತೆ, ಒಮ್ಮೆ ಎಷ್ಟು ಲೀಟ್ರ್ ಹಾಲು ಕೊಡ್ಬೋದು ಅನ್ನುವಂಥದ್ದು ಕಾನ್ಫಿಡೆಂಟ್. ಮೋಸ್ಟ್ಲಿ ನೀವು ವಿಡಿಯೋ ನೋಡಿದ್ರೆ ನೀವು ಗೆಸ್ ಮಾಡ್ಬೋದು ಎಷ್ಟು ಅಂತೇಳಿ. ಆದ್ರೂ ಕೂಡ ಸುಹಿಲ್ ಹತ್ರನೇ ನಾನು ಈ ವಿಚಾರ ನಾನು ಮಾತಾಡಿಸ್ತೀನಿ. ತುಂಬಾ ಚೆನ್ನಾಗಿರುವಂಥ ಹಸು ಇದು, ಬ್ರೀಡು. ಏನು ವಿಶೇಷ ಅವ್ರ ಹತ್ರನೇ ಕೇಳ್ಕೊಂಡ್ಬಿಡೋಣ. ಹಸು ಸೇಲಾ?
ಹಾಂ, ಸೇಲಿಗೆ ಸರ್.
ಸೇಲ್ಗಿರುವಂಥದ್ದಾ?
ನನ್ನ ಹತ್ರ ಎಲ್ಲ ಸೇಲಿಗೆ ಸರ್ ಇರೋದು ಹಸುಗಳು.
ಓಕೆ ಓಕೆ. ಏನ್ ವಿಶೇಷ ಏನ್ ಹೇಳ್ಬಿಡ್ರಿ ಹಂಗೆ.
ಸರ್, ಇದು ABS HFನಲ್ಲಿ ABS striker sir ಇದು.
ಹ್ಞೂ ಹ್ಞೂ
ಇನ್ನೊಂದು ವಾರದಲ್ಲಿ 10 ದಿವಸದಲ್ಲಿ ಕರ ಹಾಕುತ್ತೆ ಸರ್.
ಓಕೆ ಓಕೆ
ಒಂದು ಸರ್, ಒಂದು ದಿನಕ್ಕೆ 30-32 ಲೀಟ್ರ್ ಹಾಲು ಬರುತ್ತಂತೆ. ನಾನು ರೈತರ ಮನೆಯಲ್ಲೇ ತಗೊಂಡಿರೋದು.
ಹಾಂ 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 ಹಾಂ
ನೀವು ಬೇಕಿದ್ರೆ ಇನ್ಫಾರ್ಮೇಷನ್ ಬೇಕಿದ್ರೆ ಇಲ್ಲಿ ಬಂದಾಗ ಅವ್ರಿಗೆ ಕೊಡ್ತೀನಿ ಸರ್.
ಸರಿ.
ನೀವು ಎಲ್ಲ ಇನ್ಫಾರ್ಮೇಷನ್ ಬಂದಾಗ ತಿಳ್ಕೊಂಡು ಹಸು ತಗೋಬೋದು ನನ್ನ ಹತ್ರ.
ಹಾಂ, ABS striker ಅಂದರೆ Heavy ಇದೆ.
ಹಾಂ, ABS striker sir. ಹಾಂ
ಏನಿಲ್ಲ ಅಂದರೂ ಫುಟ್ ಟು ಅಪ್ ಏನು ಹಂಪ್ ಹತ್ರ ಬರುತ್ತೆ ಅಲ್ಲಿಗೆ ಒಂದು 5 ಫೀಟ್ ಬರುವಂಥದ್ದು. ಲೆಂತ್ ಅಂದರೆ ಒಂದು 7.5 ಅಡಿಗಿಂತ ಜಾಸ್ತಿ ಇದೆ ಏನಪ್ಪ ಅನ್ಸುತ್ತೆ ಅಲ್ವಾ?
ಹಾಂ, 7.5ರಿಂದ 7.75 ಇದೆ ಸರ್.
ಇದೆ. ಬಾಲದ ಲೆಕ್ಕ ತಗೊಂಡ್ರೆ 10 ಆಗ್ಬಿಡುತ್ತೆ. ಚೆನ್ನಾಗಿದೆ. ಹಂಗೆ ಹಾಲು ಎಷ್ಟು ಒಮ್ಮೆ ಒಂದು ದಿನಕ್ಕೆ ಒಂದು ಹೊತ್ತಿಗೆ 30 ಅಂದ್ರೆ ಹೆಂಗೆ?
ಸರ್ ಇಲ್ಲ ಸರ್, ಒಂದು ದಿನಕ್ಕೆ 30ರಿಂದ 32 ಲೀಟ್ರ್ ಬರ್ತೇನೆ ಸರ್.
ಓಕೆ, ನಾವು 30+ ಅನ್ಕೊಂಡ್ರು ಕೂಡ ಒಮ್ಮೆಗೆ.
ಹಾಂ, ರೈತರ ಮನೆಯಲ್ಲಿ ತಂದಿರೋದೆಲ್ಲ ಡೀಟೇಲ್ಸ್ ಬೇಕಿದ್ರೆ ಕೊಡ್ತೀನಿ ಸರ್ ಇಲ್ಲಿ ಬಂದಾಗ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಅವ್ರ ಹತ್ರ ತಿಳ್ಕೊಂಡು ಎಲ್ಲ ತಿಳ್ಕೊಂಡು ಇನ್ಫಾರ್ಮೇಷನ್ ಅವ್ರ ಹತ್ರ ತಗೊಂಡು ಆಮೇಲೆ ಬೇಕಿದ್ರೆ ಹಸು ಖರೀದಿ ಮಾಡಿ ಸರ್.
ಈಗ ಗಬ್ಬ ಇದೆ ಅಲ್ಲ?
ಹಾಂ, ಗಬ್ಬ ಇದೆ ಸರ್.
ಗಬ್ಬ ಇದೆ. ಎಷ್ಟು ದಿನ ಇನ್ನು ವೇಟ್ ಮಾಡ್ಬೋದು?
ಸರ್, ಇನ್ನೊಂದು ವಾರ 10 ದಿವಸದಲ್ಲಿ ಕರ ಹಾಕುತ್ತೆ ಸರ್.
ಹಾಂ ಹಾಂ ಹಾಂ
ಎಲ್ಲ ನರ ಗಿರ ಎಲ್ಲ ತುಂಬ ಟಾಪ್ ಇದೆ ಸರ್.
ಅದೇ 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 ತುಂಬ ನಿಪ್ಪಲ್ಸ್ ತುಂಬ ಚೆನ್ನಾಗಿದೆ.
ತುಂಬ ಸಾದಿ. ಹೆಣ್ಮಕ್ಳು ಗಂಡು ಮಕ್ಕಳು ಯಾರ ಮಕ್ಕಳು ಯಾರೇ ಇಟ್ಕೊಳ್ಳಿ ಸರ್, ಹಾಯೋದು ಗುದ್ದೋದು ಒದಿಯೋದು ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ನರ ತುಂಬ ಹೆವಿ ಇದೆ ಸರ್, ದಪ್ಪ.
ಹೌದು, ಹ್ಞೂ ಚೆನ್ನಾಗಿದೆಪ್ಪ, ಫುಲ್ ಲೋಡೆಡ್ ಇದೆ.
ಹಾಂ, ಫುಲ್ ಲೋಡ್ ಸರ್.
ಈಗ ನೀವು ಕರಿತಾ ಇದ್ದೀರಾ ಹಾಲು ಏನಾದರೂ?
ಇಲ್ಲ ಸರ್, ಗಬ್ಬ.
ಗಬ್ಬ
ಹಾಂ
ಸ್ನೇಹಿತರೆ ಹೀಗಿದೆ.
ಸರ್, ಇದು ಫಸ್ಟಿನ ಸೂಲು ನಾಲ್ಕಲ್ಲಿ ಪಡ್ಡೆ ಸರ್. ಅವಾಗ ನಾನೇ ಕೊಟ್ಟಿದ್ದೆ ಸರ್ ಇದು.
ಹಾಂ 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 ನಾಲ್ಕಲ್ ಪಡ್ಡೆ ಇದು.
ಹಾಂ, ಆವಾಗಲೇ ನಾನು ಕೊಟ್ಟಿದ್ದೆ ಸರ್. ಈ ಕಡೆಯಲ್ಲೆಲ್ಲ ಇದೆ, ನಾನೇ ತಂದೀನಿ ಸರ್.
ಹಾಂ ಹಾಂ
ಮತ್ತು
ಸೂಪರ್ ಸೂಪರ್ ಸೂಪರ್. ಈಗ ರೇಟ್ ವಿಚಾರಕ್ಕೆ ಬಂದ್ಬಿಡೋಣ, ಏನು ಹೇಳ್ಬೋದು ಬೆಲೆ ನೀವು?
ಸರ್, ಇದಕ್ಕೆ ಬೆಲೆ 1.30 ಸರ್ ಹೇಳ್ತೀವಿ ವ್ಯಾಪಾರ.
ಓಕೆ ಓಕೆ
ವ್ಯಾಪಾರಕ್ಕಿಂತ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್, ಅಷ್ಟೇ ಇಷ್ಟ ಅಂತ ಬಿಗಿ ಹಾಕಲ್ಲ ಸರ್.
ಹಾಂ ಹಾಂ
ಎಲ್ಲ ದೂರದಿಂದ ಬಂದು ಒಯ್ತಾರೆ ಸರ್. ಮೊನ್ನೆ ನಿಮಗೆ ವಿಡಿಯೋ ಕಳಿಸಿದ್ದೆ, ಬಾಗಲಕೋಟೆ ಸರ್ ಒಯ್ದಿದ್ರು ಒಬ್ಬರು.
ಹೌದು ಹೌದು ಹೌದು. ಎಸ್, ಲೆಕ್ಚರ್ ಒಬ್ಬರು. ಹ್ಞೂ ಹ್ಞೂ
ಹಾಂ, ಲೆಕ್ಚರರ್ ಒಯ್ದರು. ಅದು ನಿಮಗೆ ವಿಡಿಯೋ ಬೇಕಿದ್ರೆ ವಿಡಿಯೋದಲ್ಲಿ ಅಡ್ಜಸ್ಟ್ಮೆಂಟ್ ಮಾಡೋಣ ಅಂತ ಅದರಲ್ಲಿ ಹಾಕಿ ತೋರಿಸೋಣ.
ಓಕೆ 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 ಆಗ್ಬೋದು. 1,30,000 ಹೇಳ್ತಿದ್ದಾರೆ.
ಹಾಂ
ಒಮ್ಮೆ 30ರಿಂದ ಹೆಚ್ಚು ಹಾಲು ಸಿಗುವಂಥ ಕೆಪಾಸಿಟಿ ಇದೆ. ಸಾರಿ, ಒಂದು ದಿನಕ್ಕೆ 30+ ಸಿಗುತ್ತೆ ಅಂತೇಳಿ. ಆಮೇಲೆ ಬೆಲೆ ಅವ್ರು ಹೇಳೋದ್ರ ಪ್ರಕಾರ ನಾನು ಹೇಳುವಂಥ ಬೆಲೆ ಅಲ್ಲ, ನೀವು ಬಂದು ಕಾಂಟ್ಯಾಕ್ಟ್ ಮಾಡಿ ಹಸು ನೋಡಿ ಆಮೇಲೆ ವ್ಯತ್ಯಾಸ ಆಗ್ಬೋದು, ಬೆಲೆದು ಫಿಕ್ಸ್ ಇಲ್ಲ ಅಂತಲೂ ಕೂಡ ಹೇಳಿದ್ದಾರೆ.
ಸರ್, ಕಡೆಯಲ್ಲ ಸರ್.
ಸ್ನೇಹಿತರೆ, ಇನ್ನೊಂದು HF ಇರುವಂಥದ್ದು, ಇನ್ನರ್ Patches ಮತ್ತು ಔಟ್ ಪ್ಯಾಚಸ್ ಬ್ಲ್ಯಾಕ್ ಇರುವಂತಹ HF ಟಾಪಲ್ಲಿ ನಾನು ಹೇಳಿದ್ನಲ್ಲ, ಇನ್ನರ್ ಪ್ಯಾಚಸ್ ಈ ಥರ ಬಂದರೆ ಭಾರಿ ಒಳ್ಳೆಯದು ಅಂತ ಕಾಣ್ತಾ ಇದೆ ಅನಿಸುತ್ತೆ ನಿಮಗೆ.
ಸರ್, HF.
ಏನು ಔಟ್ಸೈಡ್ ಪ್ಯಾಚಸ್ಸು ಡಾರ್ಕ್ನೆಸ್ ಇರುತ್ತೆ, ವೈಟ್ ಏಕ್ದಮ್ ವೈಟಿಗೆ ಬ್ಲ್ಯಾಕ್ ಅಥವಾ ಬ್ಲ್ಯಾಕಿಗೆ ಏಕ್ದಮ್ ವೈಟ್ ಬರುವಂಥದ್ದು ಇದು ಇರುವಂಥ ಹಸು ಇದು. ಒಂದು ನಿಮಿಷ ಹೀಗಿದೆ. ಸುಲು ಏನಿದು, ಎಷ್ಟನೇ ಸುಲು ಇದು?
ಸರ್. ಸರ್, ಇದು ಕಡೆಯಲ್ಲ ಸರ್.
ಹ್ಞೂ ಹ್ಞೂ
ಸರ್, ಇದು ಎರಡನೇದು ಇರ್ಬೋದು, ಇಲ್ಲ ಮೂರನೇದು ಇರ್ಬೋದು ಸರ್.
ಮೂರು ಸೂಲು.
ಹಾಂ, ಇನ್ನೊಂದು
ಕನ್ಫರ್ಮೇಷನ್ 2 + 3 ಸೂಲು ಇನ್ನರಲ್ಲಿದೆ.
ನಾವಂತೂ ನೋಡಿಲ್ಲ ಸರ್, ಸುಮ್ಮನೆ ಯಾಕೆ ಸುಳ್ಳು ಹೇಳೋದು.
ಓಹ್, ಹಾಂ ಹಾಂ
ಇಲ್ಲ ಎರಡಾಗಿರುತ್ತೆ, ಇಲ್ಲ ಮೂರನೇದು ಸರ್.
ಓಕೆ ಓಕೆ ಓಕೆ. ಎಷ್ಟು ಲೀಟ್ರ್ ಹಾಲು ಕೊಡೋಂಥದ್ದು ಏನಾದ್ರು ಇದೆಯಾ ಇದು?
ಸರ್, ಇದು 9-10 ಹಿಂಡಿದೆ ಅಂತ ಸರ್ ರೈತರು ಹೇಳಿದ್ದಾರೆ.
ಹಾಂ ಹಾಂ ಹಾಂ
ನಾವು ನೋಡಿಲ್ಲ, ನಾವು ಕನ್ಫರ್ಮ್ ಹೇಳಕ್ ಬರಲ್ಲ ಸರ್.
ಓಕೆ. ಬಟ್ ಕನ್ಫರ್ಮ್ ಇಲ್ಲಪ್ಪ, ನಾವು ಪಾಪ ಹಾಂ ಹೇಳೋಕ್ಕಾಗಲ್ಲ.
ಯಾವೇ ಹಸು ಆಗಲಿ ಎಷ್ಟೇ ಅಷ್ಟೇ ಅಂತ ನಾವು ಕನ್ಫರ್ಮ್ ಹೇಳಕ್ ಬರಲ್ಲ.
ಹಿಂಗಿದೆ ಸ್ನೇಹಿತರೆ.
ಯಾಕಂದ್ರೆ ಮೋಸ ಮಾಡಿ ಕೊಡಬಾರ್ದು ಸರ್.
ಹ್ಞೂ ಹ್ಞೂ
ಈ ನಾವು ದುಡ್ದಿರೋ ದುಡ್ಡೇ ಇರಲ್ಲ
ಇರಲ್ಲ. ಏನು ರೇಟ್ ಏನಾಗ್ಬೋದು?
ಸರ್. ಇದಕ್ಕೆ 85,000 ಹೇಳ್ತೀನಿ ಸರ್.
85, 85.
ವ್ಯಾಪಾರ 85 ಹೇಳ್ತೀವಿ ಸರ್.
ಹಾಂ ಹಾಂ
ಇಲ್ಲಿ ವ್ಯಾಪಾರಕ್ಕೆ ಕುಂತ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
Okay okay okay.
Sir, ಗಾದೆನೇ ಇದೆ ಸರ್, ಮಾಡಿದ ಉಣ್ಣು ಮಾರಾಯ ಅಂತ.
ಸ್ನೇಹಿತರೆ, ಇದು 80+ ಹೇಳುವಂಥ ಹಸು ಇದು. ಸುಹಿಲ್ ಹತ್ರ ಏನು ಹೇಗಿದೆ ಅದು. ಆಮೇಲೆ ಇದ್ರ ಜೊತೆ ಇನ್ನೊಂದು ಹಸು ಕೂಡ ಇದೆ, ಅದ್ರದ್ದು ಕೂಡ ನಾನು ಪರಿಚಯ ಮಾಡಿಕೊಡ್ತೀನಿ, ಲೇಟ್ ಮಾಡೋದು ಬೇಡ.
ಇನ್ನೊಂದು 8-10 ದಿವಸದಲ್ಲಿ ಕರ ಹಾಕುತ್ತೆ ಸರ್.
ಕರು ಹಾಕುತ್ತೆ ಅಂತ ಹೇಳ್ತಿದ್ದಾರೆ.
ಹಾಂ,
ಒಂದು 8 ಡೇಸ್ ಬೇಕು ಮಿನಿಮಮ್ ಅಂತ ಹೇಳಿ.
ಇನ್ನು ಒಳ್ಳೆ ತೊಡೆ ಬರುತ್ತೆ ಸರ್. ಇನ್ನು ಸುಕ್ಕಿ ಚೆನ್ನಾಗಿದೆ.
ಹ್ಞೂ ಸ್ವಲ್ಪ ಹಿಂಗೆ ಮೂವ್ ಮಾಡಿರಿ ನೋಡೋಣ.
ನರ ತೊಟ್ಟು ತೊಡೆ ಎಲ್ಲ ನೀಟಿದೆ ಸರ್.
ಓಕೆ ಸ್ನೇಹಿತರೆ, ಹೇಗಿದೆ ಎಲ್ಲ ರೀತಿ ನಿಪ್ಪಲ್ಸ್ ಏನು ಡ್ಯಾಮೇಜ್ ಇಲ್ಲ, ಸ್ಟ್ರೈಟ್ ಇರೋವಂಥದ್ದು.
ಹಾಂ, ಎಲ್ಲ ಚೆಕ್ ಮಾಡ್ಕೊ ಕೊಡ್ತೀನಿ ಸರ್.
ಹ್ಞೂ
ಏನೇ ಫಾಲ್ಟ್ ಇದ್ರು ಒಯ್ಬೇಡ್ರಿ ಸರ್.
ಓಕೆ ಓಕೆ ಹಿಂಗಿದೆ ನೋಡಪ್ಪ, ಟಾಪಾಗಿ ಹಾಗೆ ಇಟ್ಕೊಳ್ರಿ ಬಸ್.
I
ನಿಪ್ಪಲ್ಸು ಬಿಡಿ ಬಿಡಿಯಾಗಿದೆ, ಬ್ಲ್ಯಾಕಿಶ್ ಇದೆ. ಓಕೆ, ಸೊ ಇಲ್ಲ ಆಗ್ಬೋದು. ಇನ್ನೊಂದು ಅದು ಬೇಗ ಅದೊಂದು ತೊಗೊಂಬನ್ನಿ.
ರೈತರ ಮನೆ ಸರ್, ದನ ಕರೆ ಕೊಡ್ತಾ ದನ ಸರ್.
ಹ್ಞೂ
ಆಡಾಕ್ ಮೇಗ ಎಲ್ಲಾರು ಹೊಡ್ಕು.
ಹಾಂ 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 ಅದು ಬೇಕಿರೋದಪ್ಪ.
ಹಾಂ
ಬಂದವಳೆ ಇನ್ನೊಂದು ಇರುವಂಥದ್ದು HF hollow black white patches, ತೊಡೆ ಭಾಗದಲ್ಲಿ ರೆಡ್ ಮಿಕ್ಸ್ ಬರುವಂಥದ್ದು. ಇದೇನು ನನಗನ್ಸುತ್ತೆ
ಸರ್, ಇನ್ನೊಂದು 15 ಡೇಸ್ ಸರ್, 15 ದಿವಸದಲ್ಲಿ ಕರ ಹಾಕುತ್ತೆ
ಇದೇನು ಚೊಚ್ಚಲ್ಲ ಅಣ್ಣ ಇದು?
ಸರ್.
ಏನು ಎರಡನೇ ಸುಲು?
ಎರಡನೇ ಸೂಲು ಸರ್, ಆರಲ್ಲು.
ಯಾಕೆ ಗೊತ್ತಾ, ತೊಡೆ ನೋಡಿದ್ರೆ ಕೆಚ್ಚಲ್ ಭಾಗ ನೋಡಿದ್ರೆ ಹಾಂ ಹಾಂ
ಇನ್ನು ಸ್ವಲ್ಪ ಟೈಮ್ ಇದೆ ಸರ್, ಒಂದು 15 ದಿನ ಸರ್. ಉದ್ದ ಪನ್ನ ಎಲ್ಲ ಭಾರಿ ಉದ್ದ ಪನ್ನ ಎಲ್ಲ ಚೆನ್ನಾಗಿದೆ ಸರ್.
ತುಂಬ ಲೆಂತ್ ಇದೆ ಇದು. ಅದು ಆ ಹಸುಗಳು ಮೊದಲನೇ ಹಸು ನೋಡಿದ್ವಲ್ಲ, ಆ ಲೆಂತ್ ಇದಕ್ಕೆ ಬರ್ತದೆ ನೋಡ್ರಿ.
ಹ್ಞೂ ರೈತರ ಮನೆ ದನ ಸರ್.
ಹ್ಞೂ ಓಕೆ.
ಆಡಾಕ್ ಮೇಸಾಗ ಎಲ್ಲಿಯಾರ ಹೊಡ್ಕೊಂಡು ಹೋದ್ರಿ. ಸ್ವಲ್ಪ HF ಅಲ್ಲಿ ಕ್ರಾಸ್ ಬರುತ್ತೆ ಸರ್ ಇದು.
ಹಾಂ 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 ಎಷ್ಟನೇ ಸೂಲು ಅಂದ್ರೆ ಎರಡು ಅಂದ್ರಲ್ಲ?
ಹಾಂ, ಎರಡನೇ ಸೂಲು ಸರ್, ಆರಲ್ಲು.
ಹಲ್ಲು ಆರು ಹಲ್ಲಲ್ಲಿ ಐತಿ. ಒಂದು ವೇಳೆ ಎರಡನೇ ಸೂಲು ಆರಲ್ಲಿ ಇರುವಂಥದ್ದು. ಹಾಲಿನ ಬಗ್ಗೆ ನಾನು ಅದ್ರ ಬಗ್ಗೆ ಏನು ಹೇಳಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ನಾವು ಹೆಂಗೆ ಅದು ಮೇಯಿಸ್ತೀವಿ ಅಥವಾ ಬರುತ್ತೆ ಅಂತ. ನಿಪ್ಪಲ್ ಮತ್ತು ಶಾರ್ಟ್ಸ್ ಇದಾವೆ. ಏನು ಈಗ ಚೊಚ್ಚಲ ಅಥವಾ ಎರಡು ಮೂರು ಹಂತಗಳಾಗಿರ್ತಾವಲ್ಲ, ಅಥವಾ ಬ್ರೀಡಿಂಗ್ ತಗೊಳ್ಳಿಕ್ಕೆ ಎಲ್ಲ ಸೆಟ್ ಆಗಿರುತ್ತೆ. ಒಳ್ಳೆ ಬ್ರೀಡ್ ತಗೋಬೇಕು ಹಸುಗಳೆಲ್ಲ ಅಂದ್ರೆ ಈ ಥರನ ಆಯ್ಕೆ ಕೂಡ ಮಾಡಬಹುದು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಅಷ್ಟೇ. ರೇಟ್ ಏನು ಬರುತ್ತೆ ಹಸು ಇಲ್ಲಿದು?
ಸರ್, ಇದಕ್ಕೆ 76,000 ಹೇಳ್ತೀನಿ ಸರ್.
ಓಕೆ.
ಇಲ್ಲಿ ವ್ಯಾಪಾರಕ್ಕೆ ಕುಂತಾಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್. ಅಷ್ಟೇ ಇಷ್ಟ ಅಂತ ಬಿಗಿ ಹಾಕಲ್ಲ.
ಹಾಂ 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 ಹಾಂ.
ಎಲ್ಲ ದೂರದಿಂದ ಬಂದು ಒಯ್ತಾರೆ ಸರ್ ನನ್ನ ಹತ್ರ.
ಹ್ಞೂ ಹ್ಞೂ 76 ಅಂತ ಹೇಳ್ತಾರೆ. ಬಿಗಿ ಇಲ್ಲ, ನೋಟಿದೆ. ಆಮೇಲೆ ಇನ್ನೊಂದು ಹೇಳ್ತೀನಿ ಸರ್, ತುಂಬಾ ರೇಟ್ ಆಗ್ತವೆ ಅಂತ ಇಲ್ಲ, ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತಾರೆ? ಕಾಮೆಂಟ್ ಆಗ್ತಾರಲ್ಲ, ಇವಾಗಲೇ ಅಡ್ವಾನ್ಸ್ ಆಗಿ ಚರ್ಚೆ ಮಾಡಿಬಿಡೋಣ.
ಸರ್
ಹೆಂಗೆ ರೇಟ್ ವಿಚಾರಕ್ಕೆ ಏನು ಐತಿ?
ಸರ್ ರೇಟ್ ಅಂದರೆ ಅವರು ಫೋನಲ್ಲಿ ದನ ಕಾಣಲ್ಲ ಸರ್ ವಿಡಿಯೋದಲ್ಲಿ.
ಹೌದು.
ಇಲ್ಲಿ ಒಳ್ಳೆ ಸೈಜು ಉದ್ದಪ್ಪನೆ ಎಲ್ಲ ಚೆನ್ನಾಗಿರ್ತವೆ.
ಹ್ಞೂ ಹ್ಞೂ.
ಅವರು ವಿಡಿಯೋದಲ್ಲಿ ಸಣ್ಣವು ಕಾಣ್ತಾವೆ ಸರ್, ಹಂಗಾಗಿ ರೇಟ್ ಜಾಸ್ತಿ ಆಯಿತು ಅಂತ ಹೇಳ್ತಾರೆ.
ಹೌದು.
ಎಲ್ಲ ಈಗ ನಿಮಗೆ ಒಂದು ವಿಡಿಯೋ ಮಾಡಿಸ್ತೀನಿ ಸರ್ ಮುಂದೆ.
ಹಾಂ ಹಾಂ
ನಾನು ಕೊಟ್ಟಿರೋ ಹಸು ಅವು ಎಷ್ಟು ಬೆಲೆ ಕೊಟ್ಟೀನಿ, ಅವು ಏನು ಹಾಲು ಹಿಂಡ್ತದವೆ, ರೈತರ ಮನೆಯಲ್ಲಿ ಯಾವ ಥರ ನೋಡ್ಕೊತಾ ಇದ್ದಾರೆ, ಎಲ್ಲ ಒಂದು ವಿಡಿಯೋ ಮಾಡಿ ಕೊಡ್ತೀನಿ ನಿಮಗೆ.
ಹಾಂ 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 ಹಾಂ. ಓಕೆ ಓಕೆ ಓಕೆ.
ಒಂದಿನ ಕರ್ಕೊಂಡು ಹೋಗ್ತೀನಿ ಸರ್ ರೈತರ ಮನೆಗೆ. ನಾನು ಕೊಟ್ಟಿರೋ ಹಸುಗಳು ಯಾವ ಥರ ಅವ್ರ ಹತ್ರ ಬಾಳಿಕೆ ಬರ್ತಾ ಇದ್ದಾವೆ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಸರ್.
ಹಾಂ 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 ಹಾಂ. ಖಂಡಿತ ನನ್ಗೆ ಅದೇ ಆಸೆ ಇದೆ. ನೀವೇನೇನು ಹಸು ಕೊಟ್ಟಿದ್ದೀರಿ ಅವ್ರ ಫಾರಮ್ಗಳು ಅವ್ರ ಮನೆಗಳು ವಿಸಿಟ್ ಮಾಡೋಣ ಸರ್.
ಹಾಂ
ಇಲ್ಲ, ನಾನು ಮೊದಲೇ ಹಿಂದೆ ಚರ್ಚೆ ಮಾಡಿದ್ದೆ.
ಸರ್, ನಾನು ಫಾರಮ್ಗಳಕ್ಕಿಂತ ರೈತರ ಮನೆಗೆ ಜಾಸ್ತಿ ಕೊಟ್ಟಿರೋದು ಸರ್.
ಹಾಂ. ಓಕೆ ಓಕೆ.
ನಾನು ಕೊಟ್ಟಿರೋ ಆಕಳುಗಳು ಒಳ್ಳೆ ಚೆನ್ನಾಗಿ ಹಾಲು ಹಿಂಡ್ತದಾವೆ ಸರ್.
ಹ್ಞೂ ಹ್ಞೂ.
ಒಂದು ವಿಡಿಯೋ ಮಾಡಿಸ್ತೀನಿ ಸರ್ ಅದ್ರ ಬಗ್ಗೆ.
ಶೋರ್, ಹೋಗೋಣ ಖಂಡಿತ. ನಾನು ರೆಡಿ. ಆದಷ್ಟು ನಾನು ಬಿಡುವು ಮಾಡ್ಕೊಳ್ತೀನಿ, ನನ್ಗೆ ರಜೆ ಇರೋ ಟೈಮಲ್ಲೇ ಹೋಗೋಣ ಅಂತೆ.
ಸರ್ ನಮಸ್ತೆ.
ನಮಸ್ಕಾರ.
ನೀವು ಹಸು ತಗೊಳಕ್ಕೆ ಬಂದಿರಾ? ಹಸು ತಗೊಂಡಿದ್ದೀರಾ ಎರಡು. ಇದು ನಿಮ್ಮ ಯಾವ ಊರು, ಸ್ಥಳ ಏನು, ಒಂದು ಸ್ವಲ್ಪ ವಿಡಿಯೋದಲ್ಲಿ ಹೇಳಿ.
ಸರಿ, ನನ್ನ ಹೆಸರು ವಿಶ್ವನಾಥ್ ರಾಜಶೇಖರ್ ಗುಡಿ ಅಂತೇಳಿ. ನಾವು ಹುದ್ದೆ ಶಿಕ್ಷಕರು, ಹೈಸ್ಕೂಲ್ ಟೀಚರ್. ನಾನು ಪ್ರತಿದಿನ ಇವ್ರ ವಿಡಿಯೋಗಳು ನೋಡ್ತೀನಿ ಮತ್ತು ಅವರ ವಾಟ್ಸಪ್ ಸ್ಟೇಟಸ್ಗಳನ್ನ ಇಟ್ಟಿರ್ತಾರೆ. ಅದಕ್ಕೆ ನಾನು ಲೈಕ್ ಮಾಡಿದೆ. ಅದು ಭಾಳ ಚಂದಿದ್ದು, ಒಳ್ಳೆ ಅವರು ನಮಗೆ ಗ್ಯಾರಂಟಿ ಖಾತ್ರಿ ಅಂತ ಹೇಳಿದರು. ನಾವು ಬಂದಿರೋದು ಬಾಗಲಕೋಟೆ ಜಿಲ್ಲೆ ಇಳಕಲ್, ಒಂದು ಹಳ್ಳಿ ಇಲಾಳ್ ಅಂತೇಳಿ. ಬಂದು ನೋಡಿಕೊಂಡು ಅಡ್ಡಿಲ್ಲ, ಏನು ಸಮಸ್ಯೆ ಇಲ್ಲ, ಯಾವುದು ರೀತಿಯಾದಂಥ ತೊಂದರೆಗಳಿಲ್ಲ, ಒಳ್ಳೆಯ ಖಾತ್ರಿ ಇದಾವು. ಅದರಲ್ಲೂ ನಮ್ಮದು ಭಾಳ ಬಿಸಿಲು ನಾಡು ಭಯಂಕರ, ಅಲ್ಲಿ ಅಡ್ಜಸ್ಟ್ ಆಗ್ಬೇಕನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡೆ ನಾನು ಅವ್ರು ಕೇಳಿಕೊಂಡು ಖರೀದಿ ಮಾಡಿದ್ದೀನಿ. ಏನಿಲ್ಲ, ಯಾವುದೇ ರೀತಿಯಾದಂಥ ರೈತರಿಗೆ ಎಂಥ ಅನುಕೂಲ ಮಾಡ್ತಾರೆ ಅಂದರೆ, ಯಾವುದೇ ರೀತಿಯಾದಂಥ ಇಷ್ಟೇ ಕೊಡು ಅಷ್ಟೇ ಕೊಡು ಅಂತ ಬಾರ್ಗೇನ್ ಮಾಡೋದಿಲ್ಲ ಇವರು. ಏನು ರೈತರಿಗೆ ಒಳ್ಳೇದಾಗ್ಬೇಕಾ, ಸರಿ, 5-10 ಸಾವಿರ ರೂಪಾಯಿಗೆ ಏನು ವಿಚಾರ ಮಾಡೋದಿಲ್ಲ ಅಂತ ಸ್ವಭಾವ.
ನಾವು ಮಾತಾಡ್ತಂತಡ್ರಿ. ನಾವಿಲ್ಲೇ ಲೋಕಲ್ನರು, ಹೊನ್ನಾಳಿ ಗೊಲ್ರಳ್ಳಿ ನಮ್ಮ ಊರು. ನಾವು ಈ ಹಸು ನೋಡಕತ್ತೆ ಒಂದು ವಾರ ಆತು. ಯೂಟ್ಯೂಬ್ನಾಗೆ ನಾನು ನೋಡಿದ್ದೆ.
ಸ್ವಲ್ಪ ಜೋರಾಗಿ.
ನೋಡಿ ಯಾಕೆ ಖರೀದಿ ಮಾಡ್ಬೇಕು ಅಂತಾನೆ ನಾನು ಬಂದನು. ನಾನು ಬರೋತ್ತಿಗೆ ಅವ್ರಿಗೆ ವ್ಯಾಪಾರ ಆಗಿದಾವೆ, ಖುಷಿ. ಅವ್ರು ದೂರದಿಂದ ಬಂದಾರ ಅಂತಾನೆ ಅವ್ರಿಗೆ ನಾನು ಈ ಆಕಳುಗಳು ನಾನು ಬಿಟ್ಟು ಕೊಡ್ತಾನೆ. ನಾ ಲೋಕನ ಇನ್ನೊಂದು ವಾರ ಬಿಟ್ಟು ಬಂದು ಏನಂದು ಅಲ್ಲಿಂದ ದೂರಿಂದ ಬಂದಾರ ಅವರು ಅನ್ನೋ ಉದ್ದೇಶಕ್ಕೆ ಅತ್ಲಾಗ ಅವರಿಗೆ ನಾನು ವ್ಯಾಪಾರ ಮಾಡ್ಕೊಳ್ಳಿ ಸರ್, ವ್ಯಾಪಾರ ಮುಗಿಸ್ಕೊಡ್ದಾವೆ. ಆಕಳು ಚೆನ್ನಾಗಿದಾವೆ, ತಗೋಬೋದು. ಒಂದು 500 ಹೆಚ್ಚು ಕಮ್ಮಿ 1000 ಏನು ಕಿರಿಕಿರಿ ವ್ಯಾಪಾರ ಇಲ್ಲ. ಸಾಕೇಳ್ರಿ ಮಾಡ್ರಿ ಅಂತ ಅವರು ಕೊಟ್ಟಿದ್ದಾರೆ, ಒಳ್ಳೆ ಮಾನವೀಯತೆಯಿಂದ ಕೊಡ್ತಾರೆ. ಈ ರೇಟಿ ಆಕಳ ಕೊಡವಲ್ಲ ಅವು ನನ್ನ ಅನಿಸಿಕೆ ಪ್ರಕಾರ. ಈ ರೇಟಿ ಆಕಳ ನೀವು ಹೊರ ಸುತ್ತರ್ಕೊಂಡ್ರೆ ಲಕ್ಷದೊಳಗೇನು ಆಕಳ ಅಲ್ಲವು. ಕೊಟ್ಟಿದ್ದಾರೆ ಒಳ್ಳೆ ಮಾನವೀಯತೆಯಿಂದ.
ಅವರು ದೂರದಿಂದ ಬಂದಿದ್ದಾರೆ.
ಹೋಗಿ ಚಂದ ನಾವು ದೂರಿಂದ ಬಂದಾರೆ ಸಾಕ್ಯಂದು ನಾವು ಒಳ್ಳೆ ರೀತಿ ಸಾಕ್ಯಂದ್ರೆ ಚೆನ್ನಾಗೈತಿ ಇದರಿಂದ ಮಾಡಿದರೆ ಅಷ್ಟು ಮಾತ್ರ ಹೇಳ್ಬೋದು.
ಅವರು ದೂರದಿಂದ ಬಂದಿದ್ದಾರೆ ಅಂತ ನಾನು ಒಂದು ಸ್ವಲ್ಪ ಬಾಡಿಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಭಾಳ ಐತಿ ಅಂತ ನಾನು ಸ್ವಲ್ಪ.
ಹಾಂ, ನಾನೇ ಹೇಳಿದ್ನಲ್ಲ ಮಾಡ್ಕೊಯ್ಯ ಅಂತ. ಹಾಂ.